Hi everyone, welcome back to my channel. ದೊಡ್ಡಪತ್ರೆ ಹೇಗೆ ಎಲ್ಲ ರೀತಿ ಕಾಯಿಲೆಗಳಿಗೂ ಉಪಯೋಗ ಆಗುತ್ತೋ ಅದೇ ರೀತಿ ಈ ಸೊಪ್ಪು ಕೂಡ ಎಲ್ಲ ರೀತಿ ಕಾಯಿಲೆಗಳಿಗೂ ಉಪಯೋಗ ಆಗುತ್ತೆ. ಶುಗರು, BP ಇರೋರ್ಗಾಗಿರ್ಬೋದು, ಬಾಣಂತಿಯರಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಎಲ್ಲರಿಗೂ ಯೂಸ್ ಆಗುತ್ತೆ ಈ ಸೊಪ್ಪು. ಆ ಸೊಪ್ಪು ಯಾವುದಂದರೆ ಗಣಕೆ ಸೊಪ್ಪು. ಎಲ್ಲರ ಮನೇಲೂ ಇದನ್ನು ಯೂಸ್ ಮಾಡೇ ಮಾಡಿರ್ತೀರ. ಆದರೆ ಮೆಡಿಸಿನ್ನಾಗಿ ನೀವು ಯೂಸ್ ಮಾಡೋದಾದರೆ ಯಾವ ರೀತಿ ಮಾಡಿದ್ರೆ ಉಪಯೋಗ ಆಗುತ್ತೆ ಅನ್ನೋದು ಸರಿಯಾಗಿ ಗೊತ್ತಿರಲ್ಲ. ಹಾಗಾಗಿ ಯಾವುದಕ್ಕೆಲ್ಲ ಇದು ಯೂಸ್ ಆಗುತ್ತೆ, ಯಾವ ರೀತಿ ಮಾಡಿದ್ರೆ ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಈ ಗಣಕೆ ಸೊಪ್ಪು ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಗಣಕೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದು ಕೆಂಪುದಾಗಿರ್ಬೋದು ಅಥವಾ ಕರೆ ಗಣಕೆ ಸೊಪ್ಪಾಗಿರ್ಬೋದು, ಎರಡೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಏನಂದರೆ ಕಪ್ಪು ಗಣಕೆ ಸೊಪ್ಪಿಗಿಂತ ಕೆಂಪು ಗಣಕೆ ಸೊಪ್ಪು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನಾನಿಲ್ಲಿ ಆ ಗಣಕೆ ಸೊಪ್ಪಲ್ಲಿ ಒಂದು ಇಡಿ ಆಗುವಷ್ಟು ಗಣಕೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಆಗುವಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನು ಧನಿಯಾ ಪೌಡರು, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಹಾಗೆ 1/4 ಟೀ ಸ್ಪೂನಷ್ಟು ಮೆಂತ್ಯದ ಪುಡಿ, 1/4 ಟೀ ಸ್ಪೂನು ಅರಿಶಿನದ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು. ಏನಾದರೂ ಬಾಣಂತಿಯರಿಗೆ ಮಾಡೋದಾದರೆ ನೀವು ಈರುಳ್ಳಿನ ಸ್ಕಿಪ್ ಮಾಡ್ಕೊಬೋದು. ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಸಾಸಿವೆ, 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಈಗ ಮೊದಲಿಗೆ ನಾವಿಲ್ಲಿ ಗಣಕೆ ಸೊಪ್ಪನ್ನು ಬೇಯಿಸ್ಕೊಳ್ಳೋಣ. ಈ ಸೊಪ್ಪನ್ನು ಹಲವಾರು ಕಡೆ ಹಲವು ರೀತಿಯಲ್ಲಿ ಕರೀತಾರೆ. ಕಾಕಮಾಚಿ ಸೊಪ್ಪು, ಕಾಕಿ ಸೊಪ್ಪು, ಕಾಶಿ ಹಣ್ಣಿನ ಸೊಪ್ಪು ಅಂತಲೂ ಈ ಸೊಪ್ಪನ್ನು ಕರೀತಾರೆ. ಈ ಸೊಪ್ಪು ಹೆಚ್ಚಾಗಿ ಮೂಲವ್ಯಾಧಿಗೆ ತುಂಬಾ ಒಳ್ಳೆಯದು. ಯಾರಿಗಾದರೂ ಮಲವಿಸರ್ಜನೆ ಮಾಡುವಾಗ ರಕ್ತಸ್ರಾವ ಆಗ್ತಿದ್ರೆ, ಉರಿ ಆಗಿದ್ದರೆ, ಗುಳ್ಳೆ ಆಗಿದ್ದರೆ ಅಥವಾ ಕುರ ಆಗಿದ್ದರೆ ಈ ಸೊಪ್ಪನ್ನು ಅರೆದು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕಿ ಕುದಿಸಿ ಅದನ್ನು ನೀವು ಆ ಗಾಯಕ್ಕೆ ಹಚ್ತಾ ಬಂದರೆ ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಮೂಲವ್ಯಾಧಿಗೆ ಇದು ಗಣಕೆ ಸೊಪ್ಪು ಮತ್ತು ಜೇನುತುಪ್ಪ ಎರಡನ್ನ ಸೇರಿಸಿ ಸೇವನೆ ಮಾಡಿದ್ರೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನೀವು ಸೇವನೆ ಮಾಡೋದಾದರೆ ಗಣಕೆ ಸೊಪ್ಪಿನ ರಸನ ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಸೇವನೆ ಮಾಡಬೇಕು. ಬರೀ ರಸ ಅಥವಾ ಗಣಕೆ ಸೊಪ್ಪನ್ನು ಹಸಿದಾಗಿ ತಿನ್ನಬಾರ್ದು. ಹಸಿಯಾಗಿ ತಿಂದರೆ ಏನಾಗುತ್ತೆ ಅಂದರೆ ತಲೆ ಸುತ್ತು ಬರೋದು, ವಾಕರಿಕೆ ಆಗೋದು, ಜ್ವರ ಬರೋದು ಈ ರೀತಿಯಾಗಿ ಆಗುತ್ತೆ.
ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ಆರೋದಕ್ಕೆ ಬಿಟ್ಬಿಡೋಣ. ಅದು ಆರೋದ್ರೊಳಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಏನಾದರೂ ಬಾಣಂತಿಯರಿಗೆ ಯೂಸ್ ಮಾಡೋದಾದರೆ ನೀವು ತುಪ್ಪ ಹಾಕ್ಕೊಂಡು ಬೆಳ್ಳುಳ್ಳಿ ಮಾತ್ರ ಹುರ್ಕೊಬೋದು. ಈರುಳ್ಳಿನ ಸ್ವಲ್ಪ ದಿನಗಳ ಕಾಲ ಕೊಟ್ಟಿರೋಲ್ಲ, ಕೊಡೋಕ್ಕೆ ನೀವೇನಾದರೂ ಸ್ಟಾರ್ಟ್ ಮಾಡಿದರೆ ನೀವು ಈರುಳ್ಳಿನೂ ಸಹ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದರಿಂದ ಮತ್ತೊಂದು ಉಪಯೋಗ ಏನಂದರೆ, ಈ ಗಣಕೆ ಸೊಪ್ಪಿನ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ಸೇವನೆ ಮಾಡ್ತಾ ಬಂದರೆ ಉರಿ ಮೂತ್ರ ವಿಸರ್ಜನೆ, ಅಂದರೆ ಯೂರಿನ್ ಮಾಡಬೇಕಾದ್ರೆ ಏನಾದರೂ ಉರಿ ಆಗ್ತಾಯಿದ್ರೆ ಅಥವಾ ಇನ್ಫೆಕ್ಷನ್ ಏನಾದರೂ ಆಗಿದ್ದರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ರಸನ ನೀವು ದಿನ ಬಿಟ್ಟು ದಿನ 3ರಿಂದ 4 ದಿನಗಳ ಕಾಲ ಈ ರೀತಿ ಸೇವನೆ ಮಾಡೋದ್ರಿಂದ ನಿಮಗೆ ಇದ್ರ ರಿಸಲ್ಟು ಗೊತ್ತಾಗುತ್ತೆ. ಈ ಗಣಕೆ ಸೊಪ್ಪು ಚರ್ಮ ರೋಗಗಳಿಗೂ ತುಂಬಾ ಒಳ್ಳೆಯದು. ಚರ್ಮದಲ್ಲಿ ಆಗೋ ನಂಜಿನ ಗುಳ್ಳೆಗಳಿಗಾಗಿರ್ಬೋದು, ತುರಿಕೆಗಾಗಿರ್ಬೋದು, ಹಾಗೆ ಏನಾದರೂ ಕುರ ಆಗಿದ್ದರೆ, ರ್ಯಾಷಸ್ ಆಗಿದ್ದರೆ, ಉಳ್ಕಡ್ಡಿ ಆಗಿದ್ದರೆ ಈ ಗಣಕೆ ರಸಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿ ಹಚ್ಚುತ್ತಾ ಬಂದರೆ ಅದರಲ್ಲಿರೋ ಕೆಟ್ಟ ರಕ್ತ ಹೋಗಿ ಬೇಗ ಗಾಯ ಗುಣ ಆಗುತ್ತೆ. ಈ ಗಣಕೆ ಸೊಪ್ಪಿನ ರಸ ಅದರ ಜೊತೆಗೆ ಸ್ವಲ್ಪ ಶುಂಠಿನ ಸೇರಿಸಿ ಚೆನ್ನಾಗಿ ಕುದಿಸಿ ಅದಕ್ಕೆ ಜೇನುತುಪ್ಪ ಸೇರಿಸಿ ತಿನ್ನೋದ್ರಿಂದ ಶೀತ ಮತ್ತು ಕೆಮ್ಮು ಕೂಡ ಗುಣ ಆಗುತ್ತೆ. ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ ಆಗುವಷ್ಟು ಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಯಿಗಿಂತ ಈ ಸಾಂಬಾರಿಗೆ ಕೊಬ್ಬರಿ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನು ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಖಾರ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನದ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಮುಂಚೆಲೇ ಬೇಯಿಸಿಟ್ಕೊಂಡಿದ್ವಲ್ಲ ಗಣಕೆ ಸೊಪ್ಪು, ಅದನ್ನು ಸಹ ಆ್ಯಡ್ ಮಾಡಿ ಇದನ್ನು ರುಬ್ಕೊಳ್ಳೋಣ. ಏನಾದರೂ ನೀವು ಬಾಣಂತಿಯರಿಗೆ ಇನ್ನೂ ಖಾರದ ಪುಡಿ ಅದೆಲ್ಲ ಕೊಟ್ಟಿಲ್ಲ ಅನ್ನೋದಾದರೆ ಮೆಣಸನ್ನ ಹಾಕ್ಕೊಬೋದು ಅದ್ರ ಬದಲಿಗೆ. ಈಗ ಒಂದು ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡಿ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆನೂ ಸಹ ಸೇರಿಸಿ, ಸಾಸಿವೆ ಸಿಡಿದ್ಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಹಾಗೆ ಒಂದು ಸಣ್ಣದಾಗಿ ಹಚ್ಚಿಟ್ಟಿರೋ ಈರುಳ್ಳಿನೂ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬಾಣಂತಿಯರಿಗೆ ಮಾಡ್ತಿರೋದಾದರೆ ಈರುಳ್ಳಿನ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಈರುಳ್ಳಿ ಬದಲು 2 ಬೆಳ್ಳುಳ್ಳಿ ಎಲಕನ್ನ ಜಜ್ಜಿ ಸಹ ಹಾಕೊಬೋದು ಒಗ್ಗರಣೆಗೆ.
ಇದು ಚೆನ್ನಾಗಿ ಫ್ರೈ ಆಗಲಿ.
ಈ ಗಣಕೆ ಸೊಪ್ಪಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಕ್ಯಾನ್ಸರ್ಗೂ ಸಹ ಇದು ಒಳ್ಳೆಯದು.
ಈರುಳ್ಳಿ ಫ್ರೈ ಆದಮೇಲೆ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮಸಾಲೆಗೆ ಎಷ್ಟು ಬೇಕೋ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ಸಾಂಬಾರು ರೀತಿ ಮಾಡ್ಕೊಬೇಕು. ಈ ಗಣಕೆ ಸೊಪ್ಪಲ್ಲಿ vitamin A, B2, B3, calcium ತುಂಬ ಹೆಚ್ಚಾಗಿ ಇರುತ್ತೆ. ಈ ಗಣಕೆ ಸೊಪ್ಪು ಯಾರಿಗೆಲ್ಲ ಪಿರಿಯಡ್ಸ್ ಟೈಮಲ್ಲಿ ಜಾಸ್ತಿ ಬ್ಲೀಡಿಂಗ್ ಆಗ್ತಾಯಿದ್ರೆ, ನೋವಿದ್ದರೆ ಈ ಗಣಕೆ ಸೊಪ್ಪಿನ ರಸನ ಸೇವನೆ ಮಾಡೋದ್ರಿಂದ ಬ್ಲೀಡಿಂಗ್ ಕೂಡ ಕಡಿಮೆ ಆಗಿ ನೋವು ಕೂಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಒಳ್ಳೆ ಬ್ಲಡ್ಡು ಇಂಪ್ರೂವ್ ಆಗಿ ಅನಿಮಿಯಾ ಕೂಡ ಕಡಿಮೆ ಆಗುತ್ತೆ. ಏನಾದರೂ ಹಸಿವೆಯಾಗದ ಸಮಸ್ಯೆ ಏನಾದರೂ ಇದ್ದರೆ, ಬಾಯಿ ರುಚಿ ಕೆಟ್ಟಿದ್ದರೆ ಈ ರಸನ ಬಿಸಿ ಮಾಡಿ ಸೇವನೆ ಮಾಡೋದ್ರಿಂದ ಬಾಯಿ ರುಚಿ ಕೂಡ ಹೆಚ್ಚಾಗುತ್ತೆ.
ಕಿಡ್ನಿ ಸ್ಟೋನ್ಗೆ ಬಾಯಲ್ಲಿ ಏನಾದರೂ ಹುಣ್ಣಾಗಿದ್ದರೆ ಅದಕ್ಕೂ ಸಹ ಈ ಗಣಕೆ ಸೊಪ್ಪಿನ ರಸ ತುಂಬಾ ಒಳ್ಳೆಯದು.
ಈ ಗಣಕೆ ಸೊಪ್ಪಿನ ರಸನ ಸೇವನೆ ಮಾಡೋದ್ರಿಂದ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಬ್ಲಡ್ ನೀಟಾಗಿ ಫ್ಲೋ ಆಗೋ ರೀತಿ ಮಾಡುತ್ತೆ. ಹಾಗಾಗಿ ಹಾರ್ಟ್ ಅಟ್ಯಾಕ್ ಆಗೋದನ್ನು ಕೂಡ ಕಡಿಮೆ ಮಾಡುತ್ತೆ.
ಈ ಗಣಕೆ ಸೊಪ್ಪಿನ ರಸಕ್ಕೆ ಬೆಳ್ಳುಳ್ಳಿ ಮತ್ತು ಎಳ್ಳೆಣ್ಣೆ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಇದನ್ನು ಮಂಡಿ ನೋವಿದ್ದರೆ, ಕೀಲು ನೋವಿದ್ದರೆ ಆ ಜಾಗಕ್ಕೆ ಹಚ್ಚಿದ್ರೆ ಅದು ಕೂಡ ಕ್ರಮೇಣ ಕಡಿಮೆ ಆಗುತ್ತೆ. ಹಾಗೆ ಸೊಂಟ ನೋವಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಈ ರೀತಿ ಎಣ್ಣೆನ ಶೇಖರಿಸಿ ಇಟ್ಕೊಂಡ್ರೆ ನೋವಾದ ಜಾಗಕ್ಕೆ ಹಚ್ಚುತ್ತಾ ಬಂದರೆ ನೋವು ಕೂಡ ಕಡಿಮೆ ಆಗುತ್ತೆ.
ಗಣಕೆ ಸೊಪ್ಪಿನ ರಸ ಮತ್ತು ಅರಿಶಿನ ಸೇರಿಸಿ ಇದನ್ನು ಸರ್ಪಸುತ್ತೇನಾದರೂ ಆಗಿದ್ರೆ ಅದ್ರ ಮೇಲೆ ಹಚ್ತಾ ಬಂದರೆ ಅದು ಕೂಡ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ.
ನೀವು ಈ ಗಣಕೆ ಸೊಪ್ಪನ್ನು ಈ ರೀತಿ ಸಾಂಬಾರು ರೀತಿಯಾಗಿ ಆಗಿರ್ಬೋದು ಅಥವಾ ತಂಬುಳಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಈ ರೀತಿ ಕೂಡ ಸೇವನೆ ಮಾಡ್ಬೋದು. ಎಲ್ಲ ರೀತಿ ಆರೋಗ್ಯಕ್ಕೂ ಈ ಗಣಕೆ ಸೊಪ್ಪು ತುಂಬಾ ಒಳ್ಳೆಯದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಳ್ಳಿಸ್ಕೊಳ್ಳೋಣ.
ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಗಣಕೆ ಸೊಪ್ಪಿನ ಬಜ್ಜಿನ ಬಾಣಂತಿಯರಿಗಂತೂ ತುಂಬಾ ಕೊಡ್ತಾರೆ. ಈಗ ಇದು ಕುದಿಯೋದಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಈಗ ಇದಕ್ಕೆ 1 ಸ್ಪೂನಷ್ಟು ನಾನಿಲ್ಲಿ ಹಾಲನ್ನ ಹಾಕ್ತಾಯಿದ್ದೀನಿ. ಹಾಲನ್ನ ಹಾಕೋದ್ರಿಂದ ಒಗ್ಗರು ಸ್ವಲ್ಪ ಇರುತ್ತೆ ಗಣಕೆ ಸೊಪ್ಪಲ್ಲಿ, ಅದು ಕೂಡ ಹೋಗುತ್ತೆ. ನೀವು ಬೇಡ ಇಷ್ಟ ಆಗಲ್ಲ ಅನ್ನೋದಾದರೆ ಹಾಲನ್ನ ಸ್ಕಿಪ್ ಮಾಡ್ಬೋದು, ಇದು ಆಪ್ಷನಲ್ಲು. ಈಗ ನಾವು ಯೂಸ್ ಮಾಡೋ ತರಕಾರಿಲಾಗಿರ್ಬೋದು, ಹಣ್ಣುಗಳಲ್ಲಾಗಿರ್ಬೋದು, ಹಾಗೆ ಸೊಪ್ಪುಗಳಲ್ಲಾಗಿರ್ಬೋದು 100% ಪ್ಯೂರಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಬೆಳೆಯೋದಕ್ಕೂ ರಾಸಾಯನಿಕ ಯೂಸ್ ಮಾಡಿರ್ತಾರೆ. ಆದರೆ ಈ ರೀತಿ ಗಣಕೆ ಸೊಪ್ಪಾಗಿರ್ಬೋದು, ಒಂದಲ್ಗ ಆಗಿರ್ಬೋದು, ಹಾಗೆ ದಾಗಡಿ ಸೊಪ್ಪಾಗಿರ್ಬೋದು, ದೊಡ್ಡಪತ್ರೆ ಆಗಿರ್ಬೋದು, ಇವೆಲ್ಲ ಪ್ಯೂರಾಗಿರುತ್ತೆ. ಯಾಕಂದರೆ ಅದನ್ನು ನಾವು ಬೆಳೆಯೋದಕ್ಕೆ ರಾಸಾಯನಿಕ ಯೂಸ್ ಮಾಡಿರೋಲ್ಲ. ಹಾಗಾಗಿ ಈ ರೀತಿ ಸೊಪ್ಪುಗಳ್ನ ನಮ್ಮ ದಿನನಿತ್ಯ ಆಹಾರಗಳಲ್ಲಿ ಬಳಸ್ತಾ ಹೋಗಬೇಕು.
ಮುಂಚೆ ಎಲ್ಲ ಇದೇ ರೀತಿ ಸೊಪ್ಪುಗಳ್ನ ಬಳಸಿ ಸಾಂಬಾರು ಮಾಡ್ತಾಯಿದ್ರು, ಗೊಜ್ಜುಗಳು ಮಾಡ್ತಾಯಿದ್ರು. ಆದರೆ ಈಗಿನ ಇದರಲ್ಲಿ ಎಲ್ಲ ಮರ್ತೋಗಿದೆ. ಈ ರೀತಿ ಸೊಪ್ಪುಗಳು ಸಿಕ್ಕಾಗೆಲ್ಲ ಈ ರೀತಿ ಸಾಂಬಾರು ಗೊಜ್ಜು ಮಾಡಿ ದಿನನಿತ್ಯ ಉಪಯೋಗಿಸ್ತಾ ಬಂದರೆ ಆರೋಗ್ಯನೂ ಚೆನ್ನಾಗಾಗುತ್ತೆ. ಈ ರೆಸಿಪಿ ಮತ್ತು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ.